ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತೊಂದು ಒಳ್ಳೆದೊಂದು ಬೆಳಗಿನ ಬರೀ ಹೊಟ್ಟೆಗೊಂದು ಒಳ್ಳೆ ಒಂದು ಜ್ಯೂಸ್, ಅದು ಕೂಡ ಈಗ ಸೀಸನ್ ಅದರದ್ದು. ಇದನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗಾಗಲಿ ಹೇರ್ಗಾಗಲಿ ತುಂಬಾ ಒಳ್ಳೆಯದು. ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಶುರು ಮಾಡುವ ಇವತ್ತಿನ ಜ್ಯೂಸ್ ರೆಸಿಪಿ. ಒಂದು ಜ್ಯೂಸ್ ಜಾರ್ ತಗೊಂಡಿದ್ದೇನೆ, ಹಾಗೇನೆ ಒಂದು ನೆಲ್ಲಿಕಾಯಿ ತಗೊಂಡಿದ್ದೇನೆ. ಈ ನೆಲ್ಲಿಕಾಯನ್ನು ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕುವ. ದೊಡ್ಡ ಈ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೂ ಒಳ್ಳೆಯದು. ಹಾಗೆಯೇ ಹೊಸ ಕೂದಲು ಬೆಳೆಯುವುದಕ್ಕೆ, ಕೂದಲು ಉದುರುವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಅರ್ಧದಷ್ಟು ಇಲ್ಲಿ ಸೌತೆಕಾಯಿ ತಗೊಂಡಿದ್ದೇನೆ, ಕುಕ್ಕುಂಬರ್ ಉಂಟಲ್ಲ ಅದು. ಇದು ಕೂಡ ಹಾಗೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಇರೋದ್ರಿಂದ ನಮ್ಮ ಸ್ಕಿನ್ನಿಗೂ ಹಾಗೆಯೇ ವೆಯ್ಟ್ ಲಾಸ್ ಮಾಡೋದಕ್ಕೂ ತುಂಬಾ ಒಳ್ಳೆಯದು. ಒಂದು ಸಣ್ಣ ತುಂಡು ಶುಂಠಿ, ಇಷ್ಟೇ ಸಣ್ಣದು. ಹಾಗೆಯೇ ಸ್ವಲ್ಪ ಒಂದು ನಾಲ್ಕೈದು ಎಲೆ ಕರಿಬೇವು, ಹಾಗೇನೊಂದು ಸ್ವಲ್ಪ ಲಿಂಬೆ ರಸ, ಒಂದು ನಾಲ್ಕೈದು ಡ್ರಾಪು ಅಥವಾ ಒಂದು ಅರ್ಧ ಸ್ಪೂನಷ್ಟು, ಎಲ್ಲ ಹಿಂಡಲಿಲ್ಲ. ಇದಕ್ಕೊಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸಿ ಗ್ರೈಂಡ್ ಮಾಡುವ. ಜ್ಯೂಸ್ ರೆಡಿ ಆಯಿತು. ಬೇಕಾದರೆ ಸ್ವಲ್ಪ ನಿಮಗೆ ಟೇಸ್ಟಿಗೆ ಅನುಸಾರವಾಗಿ ಉಪ್ಪು ಕೂಡ ಸೇರಿಸ್ಬೋದು.